ವೀಕ್ಷಕರೇ ನಮಸ್ಕಾರ, ಹುಬ್ಬಳ್ಳಿ ಧಾರವಾಡ ನ್ಯೂಸ್ಗೆ ಸ್ವಾಗತ. ಪ್ರಭಾಕರ ಭಟ್ಟವರಿಗೆ ಬೆಳಗಾವಿ ಮಹಿಳೆಯರು ತಕ್ಷಣ ಉತ್ತರ ಕೊಡಬೇಕೆಂದು ಮಹಿಳಾ ಸಂಘದವರು ಪ್ರಶ್ನಿಸಿದ್ದಾರೆ.
ಏನ ಕೊಟ್ಟಿದ್ದಾರೆ ಮುಸ್ಲಿಂ ಮಹಿಳೆಯರ ಬಗ್ಗೆ. ಅದರ ಕುರಿತು ಇವತ್ತು ನಾವು ನಮ್ಮ ಕಮಿಷನರ್ ಹತ್ರ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದೀವಿ. ಆ ಪ್ರಭಾಕರ್ ಭಟ್ ಅವರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಭಾಕರ್ ಭಟ್ ಅವರೇ, ನೀವು ಯಾವುದು ಹೆಣ್ಮಗಳು, ನಾನು ಮುಸ್ಲಿಂ ಮಹಿಳೆಯರಂತ ಅಲ್ಲ, ಎಲ್ಲಾ ಮುಸ್ಲಿಂ ಜನ ಆಗ್ಲಿ, ಎಲ್ಲಾ ಜಾತಿ ಸಮಾಜ ಜನಕ್ಕೆ ನೀವು ಇವತ್ತು ಎಲ್ಲಾ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ದೀರಾ. ಮೊದಲು ಸರಿಯಾಗಿ ಪ್ರತಿ ಒಂದನ್ನು ತಿಳ್ಕೊಂಡು ನೀವು ಮಾತಾಡ್ಬೇಕಾಗಿತ್ತು. ಯಾರ ಬಗ್ಗೆ ಏನ್ ಮಾತಾಡ್ತಾ ಇದ್ದೀರಾ? ದೇಶ ನಮ್ ದೇಶದ ಪ್ರಧಾನ ಮಂತ್ರಿಯವರಾಗ್ಲಿ, ಅವರು ಕೂಡ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ವಿಫಲರಾಗಿದ್ದಾರೆ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಭಾಕರ್ ಪ್ರಭಾಕರ್ ಭಟ್ ಅವರೇ, ನೀವು ಮರ್ತಿದ್ದೀರಾ. ನೀವು ಇದೇ ಇದೇ
ಮಾಡಕ್ ಬಂದ್ರಿ ಮೇಡಮ್ ಇಲ್ಲಿ?
ಇವತ್ತು ನಾವು ನಾ ಹೇಳ್ತಾ ಇದ್ದೀನಿ, ಇವತ್ತು ಇವ್ರ ಮೇಲೆ ಒಂದು ಕೇಸ್ ದಾಖಲೆ ಆಗ್ಬೇಕು. ಹಾಗೆ ಬೆಂಕಿ ಹಚ್ಚಿ ಒಂದು ಹೆಣ್ಣು ಮಗಳಿಗೆ ಉಳಿಸಿದ್ದು ಸಿದ್ಧಾಂತಗಳದಾವ ರಾಮಾಯಣದಲ್ಲಿ. ಆ
आपका नाम बोलो जी.
ಇವತ್ತು ಎಫ್ ಆರ್ ಮಾಡ್ಬೇಕು. ಸೆವೆನ್ ಡೇಸ್ ಒಳಗೆ ಇವ್ರ ಮ್ಯಾಲಿಗೆ ಎಫ್ ಆರ್ ಆಗ್ಲಿಲ್ಲ ಅಂದ್ರೆ ನಾವು ಎಲ್ಲಾ ಮಹಿಳೆಯರು ಕೂಡಿ ಆ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಹೇಳ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Ayesha Sandhi, Human Rights Karnataka state president.
उनका भी
ಇವ್ರ್ಲ
ಬರ್ರಿ ಮೇಡಮ್.
ತಗೋರಿ, ಹಿಂದೂ ಜನ ತಗೋರಿ,
ಇಲ್ಲಿ ಇಲ್ಲಿ ಬರ್ರಿ.
ತಗೋರಿ ಬೋಲ್ನಾ.
ಹೇಳಿ, ಏನಾಗಿದೆ?
ಇವತ್ತಿನ ದಿನ ಪ್ರಭಾಕರ್ ಭಟ್ ಅವರು ಹೇಳಿದ್ ಮೊಟ್ಟ ಮೊದಲನೇ ತಪ್ಪು. ಯಾಕಂದ್ರೆ ಹಿಂದೂ ಮುಸ್ಲಿಂ ಇವೆಲ್ಲ ಏನು ಇಲ್ಲ. ಒಂದ್ ಜಾತಿಯಲ್ಲಿ ಒಂದು ಗಂಡು ಒಂದ್ ಹೆಣ್ಣು ಎರಡೇ ಜಾತಿ. ಅದಕ್ಕಾಗಿ ಆ ಹೆಣ್ಮಕ್ಳಿಗೆ ಎಂದಿದ್ದೇನೆ, ಎಲ್ಲಾ ಮಕ್ಕಳಿಗೆ ಹೆಣ್ಮಕ್ಳಿಗೆ ಎಂದಿದ್ದೇನೆ, ಎಲ್ಲಾ ಒಂದೇ. ಆದ್ರೆ ಇವತ್ತು ಮುಸ್ಲಿಂ ಹೆಣ್ಮಕ್ಳು ಬೇರೆ ಅಲ್ಲ, ಹಿಂದೂ ಮಕ್ಕಳು ಬೇರೆ ಅಲ್ಲ, ಯಾವ ಇದ್ರಲ್ಲಿ ಭೇದ ಭಾವ ಇಲ್ಲ. ಅವರಿಗೆ ಅನ್ಯಾಯ ಅನ್ಯಾಯದಿಂದ ಮಾತಾಡಿದಾರ, ಅವ್ರಿಗೆ ಅವ್ರಿಗೆ ಪನಿಷ್ಮೆಂಟ್ ಆಗ್ಲೇಬೇಕು. ಈ ತರ ಮಾತಾಡೋದು ಮೊದ್ಲೇ ತಪ್ಪು, ಆಗ್ಬಾರ್ದಾಗಿತ್ತು, ಆಗಿದೆ. ಬಟ್ ಅವ್ರಿಗೆ ಎಫ್ ಆರ್ ಆಗಿ ಅವ್ರಿಗೆ ಅವ್ರಿಗೊಂದು ಪನಿಷ್ಮೆಂಟ್ ಆಗ್ಬೇಕಂತ ನನ್ನ ಹೆಸರು ಹೇಳ್ತೀನಿ.
ಅವರೇ ತನ್ನ.